ರಾಜ್ಯೋತ್ಸವ ಈ ನಮ್ಮ ಸಂಘದ ಇಲ್ಲಿ ಅನಂತಪುರದಲ್ಲಿ ಸಂಘ ಸಂಘ ಶುರು ಮಾಡಿ ಇವತ್ತು ಚಾಲನೆ ಕೊಟ್ಟಿವಿ. ಇವರು ಸುಮಾರು ನಲವತ್ತೆರಡು ವರ್ಷದಿಂದಲೂ ಇದೇ ರೀತಿಯ ಒಂದು ಹುಮ್ಮಸ್ಸಿನಿಂದ ಪ್ರತಿ ವರ್ಷವೂ ಸಹ ಒಂದು ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದಾರೆ. ಯಾರು ಆಚರಣೆ ಮಾಡಲಿ ಬಿಡಲಿ, ಆದರೆ ನಮ್ಮ ಅನಂತಪುರದ ಕನ್ನಡ ಯುವಕ ಸಂಘದವ್ರು ಮಾತ್ರ ಒಂದೇ ರೀತಿಯಲ್ಲಿ
Disconnected.
ಒಂದು ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ತಮ್ಮೆಲ್ಲರಿಗೂ ನಾನು ನಮ್ಮ ಅನಂತಪುರದ ಜನತೆ ಪರವಾಗಿ, ನಮ್ಮ ಪಂಚಾಯತಿ ಅಧ್ಯಕ್ಷರ ಪರವಾಗಿ ನಾನು ನಿಮ್ಮೆಲ್ಲರಿಗೂ ಅಭಿನಂದಿಸ್ತೀನಿ. ಯಾಕಂದರೆ ಭಾಳ ನಮ್ಮ ನಾಗರಾಜಣ್ಣ ಅವರು, ಈ ಚಂದ್ರಣ್ಣ ಅವರು, ನಮ್ಮ ಜಗನ್ನಾಥ್ ಅವರು, ಉಮೇಶ್ ಅವರು, ಸುಮಾರು ನಮ್ಮ ಮಾಪಿನವರು, ತಿಮ್ಮೇಶಣ್ಣನವರು, ನಮ್ಮ ರಾಜೇಂದ್ರ ಗೌಡ್ರವರು, ಹೀಗೆ ನಮ್ಮ Gajendra ಗೌಡರು, ಬೂದಣ್ಣನವರು, ಹೀಗೆ ಇವರೆಲ್ಲರೂ ಸುಮಾರು ಇನ್ನೂ ಅನೇಕ ಜನರು ಭಾಳ ಸೀನಿಯರ್ಗಳು.
Clear.
ಅವರೆಲ್ಲರೂ ಸಹ ತಮ್ಮ ಅವತ್ತು ನಮ್ಮ ಉಮೇಶಣ್ಣ ಅವರೆಲ್ಲ, ಜ ಜಗ್ಗಣ್ಣ ಅವರೆಲ್ಲ ಸ್ವಲ್ಪ ಯುವಕರು, ಅವ್ರನ್ನೆಲ್ಲರನ್ನ ಜೊತೆಯಲ್ಲಿ ಹಿಡ್ಕೊಂಡು ಈಗಲೂ ಸಹ ಅವರು ಬಾಂಧವ್ಯಗಳು ಅದೇ ರೀತಿಯಲ್ಲಿದೆ. ಅವತ್ತು ಹೇಗೆ ರೀತಿ ನಲವತ್ತೆರಡನೇ ವರ್ಷದಲ್ಲಿ ಕಟ್ಟಬೇಕಾದ್ರೆ ಹೇಗಿತ್ತು, ಈಗಲೂ ಸಹ ಅದೇ ರೀತಿಯಲ್ಲಿ ಅವ್ರ ಬಾಂಧವ್ಯಗಳಿದ್ದಾವೆ. ಎಲ್ಲ ಒಂದು ಕಡೆ ಈ ಸಂಘಟನೆ ಅಂತ ಬಂದಾಗ, ಈ ಕನ್ನಡ ಅಂತ ಬಂದಾಗ, ರಾಜ್ಯೋತ್ಸವ ಅಂತ ಬಂದಾಗ ಅವರು ಯಾವುದೇ ರೀತಿಯಲ್ಲಿ ಎಲ್ಲೂ ಸಹ ಒಡಕಾಗಿಲ್ಲ ಇಲ್ಲೇವರೆಗೂ ಸಹ. ಯಾಕಂದರೆ ನಲವತ್ತೆರಡು ವರ್ಷದಿಂದ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಯುವಕರನ್ನ ಮತ್ತು ಸೀನಿಯರ್ಗಳನ್ನ ಎಲ್ಲರನ್ನೂ ಸಹ ನಡ್ಸಿಂದ ಹೋಗೋ ಸಂಘಗಳಂದ್ರೆ ಭಾಳ ಕಷ್ಟ. ಅಂಥ ಸಂದರ್ಭದಲ್ಲಿ ಇವತ್ತು ಈ ರೀತಿಯ ಒಂದು ಒಗ್ಗಟ್ಟಿನಲ್ಲಿ ನಡೆಸಿ ಹೋಗ್ತೀರಿ ಅಂದರೆ ನಾನು ನಿಮಗೆ ಅಭಿನಂದಿಸ್ತೀನಿ. ಇದೇ ರೀತಿಯಲ್ಲಿ ನಿರಂತರವಾಗಿ ನೂರು ವರ್ಷವೂ ಸಹ ಯಶಸ್ವಿ ಆಗಲಿ ನಿಮ್ಮ ಸಂಘ. ಇನ್ನು ಮುಂದಿನ ದಿನಗಳಲ್ಲೂ ಸಹ ವಿಜೃಂಭಣೆಯಿಂದ ಇದು ಇದು ಇದೇ ರೀತಿ ನಡೀಲಿ ಅಂತ ನಿಮಗೆ ನಾನು ಹಾರೈಸ್ತಾ, ಮತ್ತು ಈಗಾಗಲೇ ಇವತ್ತು ಶಾಲೆಗಳ ಮಕ್ಕಳು ಸಹ ಮೆರವಣಿಗೆ ಕರ್ಕೊಂಡು ಹೊರಟಿದ್ದೀರಿ, ಒಳ್ಳೇದಾಗಲಿ. ಆದರೆ ಜಾಗೃತಿ ಮಕ್ಕಳು.
ನಮ್ಮ ಬಾಳಿಗೆ. ತಮಗೆಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ಯುವಕ ಸಂಘ, ಡಾಕ್ಟರ್ ರಾಜ್ ಯುವಕ ಸಂಘ, ಕನ್ನಡ ಯುವಕ ಸಂಘ, ಈಗ ಕನ್ನಡ ಸಂಘ. ಆ ಯುವಕರೆಲ್ಲ ಯಜಮಾನರಾಗಿದ್ದಾರೆ. ಯುವಕರು ನಿಜ ದೂರ ನಿಂತ್ಕೊಂಡಿದ್ದಾರೆ. ನೋಡಿ, ಸಭೆ ನಡೀತಿದೆ, ನೀವೆಲ್ಲ ದೂರ ನಿಂತ್ಕೊಂಡಿದ್ದೀರಿ. ಕನ್ನಡ ಯುವಕ ಸಂಘ ಹೆಂಗಿತ್ತಂದ್ರೆ, ಹಾಮ ಪಾಷ, ಸುರೇಶ್ ಅಣ್ಣ, ತಿಮ್ಮೇಶ್ ಅಣ್ಣ, ಉಮೇಶ್ ಅಣ್ಣ, ನಾಗರಾಜಣ್ಣ, ಗಜೇಂದ್ರ ಗೌಡ್ರು, ರಮೇಶ್ ಶೆಟ್ರು, ಒಂದೊಂದು ಟೀಮ್, ಮಾಫಿರ್ ಸಾಬ್ರು ಅಧ್ಯಕ್ಷರಾಗಿದ್ರು, ನನ್ನ ಸ್ನೇಹಿತರು. ಒಂದು ಟೀಮ್ ಅಷ್ಟು ಚೆನ್ನಾಗಿತ್ತು. ಗತವೈಭವ ಮರ್ತೋಗಿದೆ ಅನ್ಕೊಂಡಿದ್ದೀನಿ ನಾನು. ಅವತ್ತಿನ ದಿನ ರಾಜ್ಯೋತ್ಸವ ಮಾಡಿ ಕನ್ನಡ ಯುವಕ ಸಂಘದ ಡ್ರಾಮಾ, ಡ್ರಾಮಾ ಅಂದ್ರೆ ಕನ್ನಡ ಯುವಕ ಸಂಘ, ಕನ್ನಡ ಯುವಕ ಸಂಘ ಡ್ರಾಮಾ, ವೇದಿಕೆ ಡ್ರಾಮಾ, ಬೇರೆ ತಪ್ಪು ತಿಳ್ಕೊಬೇಡಿ. ಅಷ್ಟು ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಿದ್ರಿ ಶಿವಪನಾಯಕ ರಂಗ ವೇದಿಕೆಯಲ್ಲಿ. ನಿಜವಾಗ್ಲೂ ಆ ಗತವೈಭವ ಮತ್ತೊಂದು ಟೈಮ್ ಮರುಕಳಿಸ್ಲಿ. ಸರ್ ಅವರಂಗೆ ಡೊನೇಷನ್ ಹೇಳಿದ್ರು, ಹತ್ತು ಸಾವಿರ ರೂಪಾಯಿ ದೇಣಿಗೆ ನಾನು ಕೊಡ್ತಾ ಇದ್ದೀನಿ. ನಾಳೆ ನಾಡ್ದು ನಾನು ಚೆಕ್ ಕೊಡಿಸ್ತೀನಿ. ಅದ್ರದ್ದು ಸರ್ ಹೇಳಿದ ಮೇಲೆ ಅಧ್ಯಕ್ಷರ ಹಸ್ತಾಂತರ ನಾನು ಮಾಡಿಸ್ತೀನಿ, ಅದ್ರ ಬಗ್ಗೆ ಚಿಂತೆ ಬೇಡ. ಹೋದ ವರ್ಷನೂ ಅದೇ ಹಿಂದಿನ ವರ್ಷ ನಾನು ಐದು ಸಾವಿರ ರೂಪಾಯಿ ಕೊಡಿಸಿದ್ದೆ, ಹಿಂದಲ್ಲ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೆ ಕೊಡಿಸಿದ್ದೆ ಅದನ್ನ. ಹೋದ ವರ್ಷ ಕೊಟ್ಟಿಲ್ಲ ಅಂದ್ಕೊಂಡಿದ್ದೀನಿ ನಾನು. ಹೋದ ವರ್ಷ ನಾವ್ ಹೆಂಗೆ ತೀರ್ಮಾನ ಮಾಡಿದ್ವಿ ಅಂದ್ರೆ, ಪ್ರತಿ ವರ್ಷ ಒಂದೊಂದು ಕನ್ನಡ ಯುವಕ ಸಂಘಕ್ಕೆ ಅಂದ್ರೆ ಕನ್ನಡ ಯುವಕ ಸಂಘ ಐದು ಸಾವಿರ ರೂಪಾಯಿ ಕೊಟ್ಟರೆ ಆಟೋ ಚಾಲಕರಿಗೆ ಐದು ಸಾವಿರ ರೂಪಾಯಿ ಕೊಡಬೇಕು ಒಂದು ವರ್ಷ, ಅವ್ರಿಗೆ ಕ್ಲೋಸು ಹೀಗೆ ಕೊಡ್ಬೇಕು ಯೋಚನೆ ಮಾಡಿ
ಮಾಡಿದ್ರು ತಿಮ್ಮೇಶಣ್ಣವರೆಲ್ಲ. ಹೀಗಾಗಿ ಈಗ ಇತ್ತೀಚಿನ ದಿನಗಳಲ್ಲಿ ಸರಳವಾದರೂ ಸಹ ಬಹಳ ಕ- ಅಚ್ಚುಕಟ್ಟಾಗಿ ಆ, ಆಚರಣೆ ಮಾಡ್ತಾ ಬಂದಿದ್ದೀರಿ. ಇದೇ ರೀತಿಯಲ್ಲಿ ಮುಂದುವರಿಲಿ ಅಂತ ಹೇಳ್ತಾ ನನ್ನನ್ನು ನಮ್ಮ ಪಂಚಾಯತಿ ಅಧ್ಯಕ್ಷರು ಸಹ ಇದಕ್ಕೆ ಸಹಕಾರ ಕೊ- ಕೊಡಬೇಕು ಸಂಘದವರಿಗೆ. ಮುಂದಿನ ದಿನಗಳಲ್ಲಿ ನೀವು ಪ್ರತಿ ವರ್ಷ ಸಂಘದವ್ರು ಏನು ಮಾಡ್ಬೇಕು ಅಂದರೆ ಕನ್ನಡ ರಾಜ್ಯೋತ್ಸವಕ್ಕೆ ಗ್ರಾಮ ಪಂಚಾಯತಿಯಿಂದ ಹತ್ತರಿಂದ ಇಪ್ಪತ್ತು ಸಾವಿರ ನೀವು ಹಾಕ್ಬೇಕು. ಯಾಕೆಂದ್ರೆ ಅದು ಕೊಡ್ಬೇಕು, ಪಂಚಾಯತಿ ಅವ್ರ ಜವಾಬ್ದಾರಿ. ಈ ವರ್ಷದಿಂದಲೇ ಇವರೇ ಚಾಲನೆ ಕೊಟ್ಟರು ಒಳ್ಳೇದು. ಯಾಕೆಂದ್ರೆ ಅದೊಂದು ಭಾಳ ಯಾರು ಮಾಡಲಿ ಬಿಡಲಿ, ಆದರೆ ಇವ್ರು ನಲವತ್ತೆರಡು ವರ್ಷದಿಂದಲೂ ಆ, ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಭಾಳ ಅಚ್ಚುಕಟ್ಟಾಗಿ ಪಂಚಾಯತಿಯವ್ರ ಸಹಕಾರ ಕೊಟ್ಟರೆ ಅವರಿಗೂ ಎಲ್ಲ ಒಂದು ಕಡೆ ಆ, ಒಂದು ಹುಮ್ಮಸ್ಸು ಇರ್ತೈತಿ. ಪಂಚಾಯತಿಯವ್ರ ಜವಾಬ್ದಾರಿನೂ ಹೌದು. ಯಾಕಂದ್ರೆ ಇಲ್ಲಿ ಈ ಸ್ಥಳೀಯವಾಗಿ ಗ್ರಾಮ ಪಂಚಾಯತಿಯಲ್ಲೇ ನಡೆಯೋದ್ರಿಂದ ತಾವು ಅದನ್ನ ಪ್ರತಿ ವರ್ಷ ಮೀಸಲಿಟ್ಟು ಹತ್ತರಿಂದ ಇಪ್ಪತ್ತು ಸಾವಿರ ರೂಪಾಯಿ ಅವರಿಗೆ ಸಣ್ಣ ಪುಟ್ಟ ಖರ್ಚಾಗುತ್ತೆ, ಅವ್ರಿಗೆ ಸಹಕಾರ ಮಾಡಬೇಕು ಅಂತ ಅದನ್ನ ಈ ವರ್ಷದಿಂದಲೇ ನಮ್ಮ ಅಧ್ಯಕ್ಷರು ಚಾಲನೆ ಕೊಡ್ತಾರೆ ಅಂತೇಳಿ ಅಂತ ಹೇಳ್ತಾ ನಮ್ಮ ಅಧ್ಯಕ್ಷರು ಸಹ ಇದು ಒಂದೆರಡು ಮಾತಾಡಲಿ.
ಕನ್ನಡ ಯುವಕ ಸಂಘ ಅದ್ರ ಗತವೈಭವ ಇನ್ನೊಂದು ಟೈಮ್ ಮರುಕಳಿಸ್ಲಿ. ನೀವೆಲ್ಲ ಸೀನಿಯರ್ ಇನ್ನೂ ಇದೀರಿ, ಅಷ್ಟು ಚೆನ್ನಾಗಿ ನಡೆಸ್ಕೊಂಡಿದ್ದೀರಿ. ಭಾಷೆ ಒಬ್ರು ಇಲ್ಲ ಅದ್ರಲ್ಲಿ ಅಷ್ಟೇ. ನಿಮಗೆಲ್ಲ ಆ ಟ್ಯಾಲೆಂಟ್ ಇದೆ, ಸುರೇಶ್ ನಾಯ್ಕರು ಅಂತ ಆ ಗತವೈಭವ ಮತ್ತೆ ಮರುಕಳಿಸ್ಲಿ. ತಮಗೆಲ್ಲ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯ ಕೊಡ್ತಾ ನನ್ನ ಮಾತು ಮುಗಿಸ್ತೀನಿ.
ಶುಭಾಶಯಗಳನ್ನು ಹೇಳ್ತೇನೆ. ಹಾಗೆ ಕನ್ನಡ ಸಂಘದ ಎಲ್ಲ ಸದಸ್ಯರಿಗೂ ಸಹ ಅವಿರತವಾಗಿ ನಲವತ್ತು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಡೆಸ್ಕೊಂಡು ಬರ್ತಾ ಇದ್ದೀರಾ, ನಿಮಗೂ ಸಹ ಅಭಿನಂದನೆಗಳು. ಈ ಕಾರ್ಯಕ್ರಮ ಇನ್ನೂ ಹತ್ತು ಹಲವಾರು ವರ್ಷ ಇದೇ ರೀತಿ ವಿಜೃಂಭಣೆಯಿಂದ ಆಗಲಿ ಅಂತ ಹಾರೈಸ್ತೇನೆ. Thanks.
ತಕ್ಕಂಥ ಅತಿಥಿಗಳಾದ ರತ್ನಾಕರ್ ಅವರಿಗೂ, ಮೋಹನ್ ಅವರಿಗೂ, ಪ್ರಿನ್ಸಿಪಾಲ್ ಅವರಿಗೂ ಮತ್ತು ಉಳಿದ ಎಲ್ಲ ಗಣ್ಯಾತಿಥಿಗಳಿಗೂ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲೋ ನನ್ನ ಬಾಳಲ್ಲಿ ಬೊಂಬೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಳೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣು ಮೆಟ್ಟಬೇಕು, ಮುಂದುಕಿದು ಜಟಕ ಬಂಡಿ, ಇದು ವಿಧಿ ಬಂಡಿ, ಬದುಕಿದು ಜಟಕ ಬಂಡಿ, ವಿಧಿ ಗುರಿ ತೋರಿಸುವ ಬಂಡಿ.
ಧ್ಯಾನಕ್ಕೆ ಭೂಮಿ ಇದು, ಪ್ರೇಮಕ್ಕೆ ಸ್ವರ್ಗ ಇದು, ಸ್ನೇಹಕ್ಕೆ ಶಾಲೆ ಇದು, ಜ್ಞಾನಕ್ಕೆ ಪೀಠ ಇದು. ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ತಲ್ಪ ಇದು, ನಾಟ್ಯಕ್ಕೆ ನಾಡಿ ಇದು, ನಾದಾಂತರಂಗವಿದು. ಕುವೆಂಪು ಬೇಂದ್ರೆಯಿಂದ, ಕಾರಂತ ಮಾಸ್ತಿಯಿಂದ ಧನ್ಯವೀ ಕನ್ನಡ, ಆಗಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.